ನಮಸ್ಕಾರ ವೀಕ್ಷಕರೇ, Siddu Tech In Kannada ಚಾನಲ್ಗೆ ತಮಗೆಲ್ಲ ಸ್ವಾಗತ. ಕಾರ್ಮಿಕ ಇಲಾಖೆಯಲ್ಲಿ ಕರ್ನಾಟಕ ಸರ್ಕಾರದಿಂದ ಕಾರ್ಮಿಕ ಇಲಾಖೆಯಲ್ಲಿ ಅಸಂಘಟಿತ ವರ್ಗದವರನ್ನು ನೋಂದಾಯಿಸಲು ಹಾಗೂ ಅದರಿಂದ ಸಿಗುವಂಥ ಸೌಲಭ್ಯಗಳನ್ನು ಈ ವಿಡಿಯೋದಾಗ ಚರ್ಚೆ ಮಾಡೋಣ. ಯಾರ್ಯಾರಿಗೆ ಯಾವ್ಯಾವ ಸೌಲಭ್ಯ ಸಿಗ್ತಾವ ಅಂತೇಳಿ ಈ ವಿಡಿಯೋದಾಗ ವಿವರಿಸ್ಕೊಡ್ತೇನೆ. ಅದರಾಗ 20 ವರ್ಗದ ಅಸಂಘಟಿತ ಕಾರ್ಮಿಕರು ಬರ್ತಾರೆ. 20 ವರ್ಗದ ಅಸಂಘಟಿತ ಕಾರ್ಮಿಕರು ಅಂತಂದ್ರೆ ಯಾರ್ಯಾರು ನೋಡೋಣ. ಮೊದಲನೇದಾಗಿ ಹಮಾಲರು, ಮಲೆ ಕೆಲಸದವರು, ಚಿಂದಿ ಆಯುವವರು, ಟೇಲರ್ಗಳು, ಅಗಸರು, ಅಕ್ಕಸಾಲಿಗರು, ಕಮ್ಮಾರರು, ಕುಂಬಾರರು, ಸೇನಿ ಕಾರ್ಮಿಕರು, ನೇಕಾರರು, ಬೀದಿ ಬದಿ ವ್ಯಾಪಾರಸ್ಥರು, ಹೋಟೆಲ್ ಕಾರ್ಮಿಕರು, ಫೋಟೋಗ್ರಾಫರ್ಗಳು, ಸ್ವತಂತ್ರ ಲೇಖನ ಬರಹಗಾರರು, ಕಲ್ಯಾಣ ಮಂಟಪ, ಸಭಾಭವನ, ಟೆಂಟ್ ಪೆಂಡಾಲ್ ಕೆಲಸ ನಿರ್ವಹಿಸುವ ಎಲ್ಲ ಕಾರ್ಮಿಕರು ಹಾಗೂ ಬೀಡಿ ಕಾರ್ಮಿಕರು. ಇವರೆಲ್ಲ 20 ವರ್ಗದ ಕಾರ್ಮಿಕರಾಗಿರ್ತಾರೆ. ಈ ಎಲ್ಲ ಕಾರ್ಮಿಕರು ಅಸಂಘಟಿತ ವಲಯದೊಳಗೆ ಬರ್ತಾರೆ. ಅಸಂಘಟಿತ ವಲಯದ ಕಾರ್ಮಿಕರನ್ನ ನೋಂದಾಯಿಸಿಕೊಳ್ಳಲು ಯಾವ್ಯಾವ ದಾಖಲಾತಿ ಬೇಕಂತೇಳಿ ಈ ವಿಡಿಯೋದಾಗ ತಿಳ್ಕೊಳ್ಳೋಣ. ಮೊದಲನೇದಾಗಿ ಕರ್ನಾಟಕ ರಾಜ್ಯದಲ್ಲಿ ವಾಸವಾಗಿರಬೇಕು, 18ರಿಂದ 60 ವರ್ಷ ಆಗಿರಬೇಕು. ಮತ್ತು ಅಸಂಘಟಿತ ಅಂದರೆ ಇನ್ನು 20 ವರ್ಗದ ಕಾರ್ಮಿಕರು ಅದಾರಲ್ಲ, ಈಗ ಇದೇ ಅಸಂಘಟಿತ ವರ್ಗದ ಇವೆಲ್ಲ ಕಾರ್ಮಿಕರ ಕೆಲಸ ಆಲ್ರೆಡಿ ಮಾಡ್ತಿರಬೇಕು. ಆಮೇಲೆ ಆದಾಯ ತೆರಿಗೆಯನ್ನು ಪಾವತಿಸಬಾರ್ದು, ESI ಮತ್ತು EPF ಸೌಲಭ್ಯವನ್ನು ಹೊಂದಿರಬಾರ್ದು. ಇಷ್ಟೆಲ್ಲ ಕಂಡೀಷನ್ ಅದಾವ ಈ ಕಾರ್ಡ್ಗ. ಅಸಂಘಟಿತ ವರ್ಗದ ಕಾರ್ಮಿಕ ಕಾರ್ಡನ್ನು ಮಾಡಿಸ್ಲಿಕ್ಕೆ ಇಷ್ಟೆಲ್ಲ ಕಂಡೀಷನ್ ಅದ. ಆನಂತರ ಇದರಿಂದ ಸಿಗುವಂಥ ಸೌಲಭ್ಯಗಳು ಏನೇನಂತಂದ್ರೆ, ಅಪಘಾತ ಪರಿಹಾರ ಸೌಲಭ್ಯ. ಅಪಘಾತವಾಗಿ ಮರಣ ಹೊಂದಿದಲ್ಲಿ 1 ಲಕ್ಷ ರೂಪಾಯಿ ಸಿಗ್ತಾವ. ಅಪಘಾತವಾಗಿ ಮರಣ ಹೊಂದದೆ ಭಾಗಶಃ ದುರ್ಬಲತೆಯನ್ನು ಹೊಂದಿರುವಾಗ 1 ಲಕ್ಷ ರೂಪಾಯಿ ಸಿಗ್ತಾವ. ಅಂದ್ರೆ ಅಂಗವಿಕಲವಾಗಿ ಇರ್ತಾರಲ್ಲ, ಅಪಘಾತ ಆದ ಕೈ ಕಾಲ ಕಟ್ ಆಗಿ ಏನೋ ಭಾಗಶಃ ಪ್ರಾಬ್ಲಮ್ ಆಗಿರ್ತದೆ, ಅಂಥವ್ರಿಗೆ 1 ಲಕ್ಷ ರೂಪಾಯಿವರೆಗೆ ಪರಿಹಾರ ಧನ ಸಿಗ್ತತಿ. ಆಮೇಲೆ ಆಸ್ಪತ್ರೆಯ ವೆಚ್ಚ 50,000ದವರೆಗೆ ಸಿಗ್ತತಿ. ನಂತರ ಇನ್ನೊಂದು ಸಹಜ ಮರಣವಾಗಿ, ಅಂದ್ರೆ ಸಹಜವಾಗಿ ಮರಣ ಹೊಂದಿದಲ್ಲಿ 10,000 ರೂಪಾಯಿ ಸಿಗ್ತತಿ. ಈಗ ನೀವು ಕಾರ್ಡ್ಗಳನ್ನು ಮಾಡಿಸ್ಕೊಂಡಿರ್ತೀರಿ, ಎಲ್ಲ ಮಾಡಿರ್ತೀರಿ, ದಾಖಲಾತಿಗಳು. ಈಗ ನೀವು ಅಕಸ್ಮಾತಾಗಿ ಕಾರ್ಡ್ ಮಾಡಿಸ್ಕೊಂಡ ಅಪಘಾತ ಆಗಿ ಮರಣ ಹೊಂದಿದಲ್ಲಿ, ಮರಣ ಹೊಂದಿದ ಆ ಬೆನಿಫಿಟನ್ನು ನಿಮ್ಮ 1 ಲಕ್ಷ ರೂಪಾಯಿ ತಗೋಬೇಕಲ್ಲ, ಮರಣ ಹೊಂದಿದ ನಂತರ ಈ ಬೆನಿಫಿಟ್ ತಗೋಬೇಕಂತಂದ್ರೆ ಇದಕ್ಕೆ ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕಂತೇಳಿ ಈ ವಿಡಿಯೋದಾಗ ನೋಡೋಣ.
ಮೊದಲದಾಗಿ ನೋಂದಾಯಿತ ಗುರುತಿನ ಚೀಟಿ. ನೋಂದಾಯಿತ ಗುರುತಿನ ಚೀಟಿ ಅಂತಂದ್ರೆ ನಿಮ್ಗೆ Labor Card ಮಾಡಿಕೊಟ್ಟಿರ್ತವಲ್ಲ ಕಾರ್ಡ್, ID card type, ಅಸಂಘಟಿತ ಕಾರ್ಮಿಕರ ID card ಬಂದಿರ್ತೈತಲ್ಲ, ಆ ID card ಬೇಕಾಕತಿ. ಆಮೇಲೆ ನಿಗದಿತ ನಮೂನೆಯಲ್ಲಿ ಉದ್ಯೋಗ ಪ್ರಮಾಣ ಪತ್ರ, ಮಾಲೀಕರಲ್ಲಿ ಕೆಲಸ ನಿರ್ವಹಿಸುತ್ತಿದ್ದಲ್ಲಿ ಪ್ರಥಮ ವರ್ತಮಾನ ವರದಿ ಪತ್ರ ಬೇಕಾಕತಿ. ಮರಣ ಪ್ರಮಾಣ ಪತ್ರ ಮರಣ ಪ್ರಕರಣಗಳಲ್ಲಿ ಮಾತ್ರ, ಮರಣೋತ್ತರ ಪರೀಕ್ಷೆ ವರದಿ, ಆಸ್ಪತ್ರೆಯ ಮೂಲ ಬಿಲ್ಲುಗಳು ಆಸ್ಪತ್ರೆಗೆ ವೆಚ್ಚ ಮರುಪಾವತಿ ಪ್ರಕರಣಗಳಲ್ಲಿ, ಆಮೇಲೆ ಆಸ್ಪತ್ರೆ ಒಳಗೆ ದಾಖಲಾದಾಗ ಡಿಸ್ಚಾರ್ಜ್ ಸಮರಿ ಬೇಕಾಕತಿ. ಕಂದಾಯ ಇಲಾಖೆಯಲ್ಲಿ ವಂಶವೃಕ್ಷ ಪ್ರಮಾಣ ಪತ್ರ ಬೇಕಾಕತಿ. ಪಡಿತರ ಚೀಟಿ ಲಭ್ಯವಿದ್ದಲ್ಲಿ, ಪಡಿತರ ಚೀಟಿ ಇದ್ರೆ ಬೇಕಾಕತಿ, ಇಲ್ಲಾಂದ್ರೆ ಇಲ್ಲ, ನಡಿತೈತಿ. ಫಲಾನುಭವಿಯ ಆಧಾರ್ ಕಾರ್ಡ್ ಪ್ರತಿ ಬೇಕಾಕತಿ, ಫಲಾನುಭವಿಯ ಆಧಾರ್ ಕಾರ್ಡ್ ಜೆರಾಕ್ಸ್ ಪ್ರತಿ ಬೇಕಾಕತಿ. ಮತ್ತು ನಾಮಿನಿ ಆಗಿರ್ತಾರಲ್ಲ ಅವ್ರಿಗೆ ನಾಮಿನಿ ಆದವರ ಆಧಾರ್ ಕಾರ್ಡ ಮತ್ತು ಬ್ಯಾಂಕ್ ಪಾಸ್ಬುಕ್, ಅವಶ್ಯಕತೆ ಇರುವ ಇನ್ನೂ ಕೆಲವೊಂದು ಡಾಕ್ಯುಮೆಂಟ್ಸ್ಗಳು ಆ ಸಂದರ್ಭದಲ್ಲಿ ಬೇಕಾದ್ರೆ ಕೊಡಬೇಕಾಗತ್ತೆ. ನಂತರ ಸಹಜವಾಗಿ ಮರಣ ಹೊಂದಿದ್ದಲ್ಲಿ, ಸಹಜವಾಗಿ ಮರಣ ಅಂತಂದ್ರೆ ಇಲ್ಲಿ ಹೇಳಿನಲ್ಲ 10,000 ರೂಪಾಯಿ. ಸಹಜ ಮರಣ ಹೊಂದಿದಾಗ 10,000 ರೂಪಾಯಿ ಸಿಗಲಿಕ್ಕೆ ಯಾವ ಡಾಕ್ಯುಮೆಂಟ್ಸ್ ಬೇಕಂತಂತಂದ್ರೆ ನೋಂದಾಯಿತ ಗುರುತಿನ ಚೀಟಿ ಅಂದ್ರೆ Labor Card, ID card ಕೊಟ್ಟಿರ್ತಾರ ಅಸಂಘಟಿತ ಕಾರ್ಮಿಕರಾದಾಗ ಆ ID card ಬೇಕಾಕತಿ. ಆನಂತರ ಮರಣ ಪ್ರಮಾಣ ಪತ್ರ ಬೇಕಾಕತಿ. ಪಡಿತರ ಚೀಟಿ ಲಭ್ಯವಿದ್ದಲ್ಲಿ ಮಾತ್ರ. ಫಲಾನುಭವಿ ನಾಮನಿರ್ದೇಶನ ಅಂತಂದ್ರೆ ನಾಮಿನಿ ಆಗಿರ್ತಾರಲ್ಲ ಅವ್ರ ಆಧಾರ್ ಕಾರ್ಡ್ ಪ್ರತಿ ಮತ್ತು ಅವ್ರದ ಬ್ಯಾಂಕ್ ಪಾಸ್ಬುಕ್ ಬೇಕಾಗತಿ. ಅವಶ್ಯಕತೆ ಇರುವ ಮತ್ತು ಇನ್ನು ಕೆಲವು ದಾಖಲಾತಿಗಳು ಬೇಕಾಗ್ತಾವ. ವೀಕ್ಷಕರೇ, ಈ 20 ವರ್ಗದ ಅಸಂಘಟಿತ ಕಾರ್ಮಿಕರನ್ನ ಎಲ್ಲಿ ನೋಂದಾಯಿಸಬೇಕು, ಎಲ್ಲಿ ಹೋಗಿ ನಾವು ಅರ್ಜಿ ಹಾಕಬೇಕು, ಕಾರ್ಮಿಕರ ಕಾರ್ಡನ್ನು ಎಲ್ಲಿ ತಗೋಬೇಕಂತೇಳಿ ನೋಡೋಣ. ಮೊದಲಿಗೆ 20 ವರ್ಗದ ಕಾರ್ಮಿಕರು ಯಾರ್ಯಾರಂತ ನೋಡ್ರಿ. ಇಲ್ಲಿ ಇವರೆಲ್ಲರೂ 20 ವರ್ಗದ ಕಾರ್ಮಿಕರು ಬರ್ತಾರೆ. ಇದ್ರೊಳಗೆ ನೀವು ಎಲ್ಲಿ ಹೋಗಿ ಅರ್ಜಿ ಹಾಕಬೇಕು, ಇದನ್ನು ಎಲ್ಲಿ ನೋಂದಾಯಿಸ್ಕೊಳ್ಬೇಕಂತಂದ್ರೆ ಮೊದಲಿಗೆ ನೀವು ಆನ್ಲೈನ್ ಸೆಂಟರ್ದಾಗ ಹೋಗಿ ಅರ್ಜಿ ಹಾಕ್ಬೋದು. ಇಲ್ಲಪ್ಪ ಅಂತಂದ್ರೆ ನಮ್ಮದ ಕರ್ನಾಟಕ ರಾಜ್ಯ ಇಂದಿರಾ ಗಾಂಧಿ ಕಟ್ಟಡ ನಿರ್ಮಾಣ ಕಾರ್ಮಿಕರ ಸಂಘ, ಇಂದಿರಾ ಗಾಂಧಿ ಕಟ್ಟಡ ನಿರ್ಮಾಣ ಮತ್ತು ಅಸಂಘಟಿತ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘ, ನಾವು ಪ್ರತಿಯೊಂದು ತಾಲೂಕಿನಲ್ಲಿ ನಮ್ಮ ಸಂಘದ ತಾಲೂಕಾ ಅಧ್ಯಕ್ಷರು ಇರ್ತಾರೆ. ಆ ತಾಲೂಕಾ ಅಧ್ಯಕ್ಷರು ಎಲ್ಲಿ ತಾಲೂಕದ ಪ್ರತಿ ತಾಲೂಕಿನಲ್ಲಿ ತಾಲೂಕಾ ಅಧ್ಯಕ್ಷರು ಇರ್ತಾರೆ. ನೀವು ಅಲ್ಲಿ ಕೂಡ ಹೋಗಿ ಅರ್ಜಿ ಸಲ್ಲಿಸಬಹುದು.
ಒಂದು ಕಾರ್ಮಿಕರ ಕಾರ್ಡ್ ಇರುವುದರಿಂದ ತಮಗೆ ಹಲವು ಪ್ರಯೋಜನಗಳು ಸಿಗ್ತಾವ. ಇದರೊಳಗೆ ಯಾವ್ಯಾವ ರೀತಿಯ ಯಾವ್ಯಾವ ವರ್ಗದ ಕಾರ್ಮಿಕರದಾರಂತ ಇನ್ನೊಂದು ಸಾರಿ ನೋಡಿ. ಹಮಾಲರು, ಮನೆಗೆಲಸದವರು, ಚಿಂದಿ ಆಯುವರು, ಟೇಲರ್ಗಳು, ಅಗಸರು, ಅಕ್ಕಸಾಲಿಗರು, ಕಮ್ಮಾರರು, ಕುಂಬಾರರು, ಕ್ಷೌರಿಕರು, ಬಟ್ಟಿ ಕಾರ್ಮಿಕರು, ದಿನಪತ್ರಿಕೆ ವಿತರಿಸುವ ಕಾರ್ಮಿಕರು, ಸೀನಿ ಕಾರ್ಮಿಕರು, ನೇಕಾರರು, ಬೀದಿ ಬದಿ ವ್ಯಾಪಾರಸ್ಥರು, ಹೋಟೆಲ್ ಕಾರ್ಮಿಕರು, ಫೋಟೋಗ್ರಾಫರ್ಗಳು, ಸ್ವತಂತ್ರ ಲೇಖನ ಬರಹಗಾರರು, ಕಲ್ಯಾಣ ಮಂಟಪ, ಸಭಾಭವನ, ಟೆಂಟ್, ಪೆಂಡಾಲ್ ಕೆಲಸ ನಿರ್ವಹಿಸುವ ಎಲ್ಲ ಕಾರ್ಮಿಕರು, ಬೀಡಿ ಕಾರ್ಮಿಕರು, ಅಸಂಘಟಿತ ವಿಕಲಚೇತನ ಕಾರ್ಮಿಕರು, ಅಲೆಮಾರಿ ಪಂಗಡದವರು, ಇಷ್ಟೆಲ್ಲ ಬರ್ತಾರ. ಇದಕ್ಕೆ ಡಾಕ್ಯುಮೆಂಟ್ಸ್ ಏನೇನು ಬೇಕಂತಂದ್ರೆ, ಡಾಕ್ಯುಮೆಂಟ್ಸ್ ನೋಡೋದಾದ್ರೆ ಈ ಕಾರ್ಮಿಕರ ಕಾರ್ಡ್ ಮಾಡಿಸಲು ಡಾಕ್ಯುಮೆಂಟ್ಸ್ ಏನೇನು ಬೇಕಂತ ನೋಡೋದಾದ್ರೆ ಆಧಾರ್ ಕಾರ್ಡ್ ಜೆರಾಕ್ಸ್ ಬೇಕಾಕತಿ, ಮತ್ತು ಆಧಾರ್ ಕಾರ್ಡಿಗೆ ಲಿಂಕ್ ಇರುವ ಮೊಬೈಲ್ ಬೇಕಾ, ID card size photo, ID card size ಅಂದ್ರೆ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಕತಿ, ಮತ್ತು bank passbook, nominee Aadhaar card xerox ಬೇಕಾಕತಿ. ಇಷ್ಟ ನೋಡು, ಇಷ್ಟು ಡಾಕ್ಯುಮೆಂಟ್ಸ್ ತೊಗೊಂಡ್ ಬಂತಂದ್ರೆ ನಿಮ್ಮ ಅರ್ಜಿನ ನಮ್ಮ ಇಂದಿರಾ ಗಾಂಧಿ ಕಟ್ಟಡ ಕಾರ್ಮಿಕದ ಒಳಗೆ ಸಂಘಿನೊಳಗೆ ನಿಮ್ಗೆ ಅರ್ಜಿ ಹಾಕಿ 1 ಅಥವಾ 2 ತಿಂಗಳಲ್ಲಿ ನಿಮ್ಗೆ ಈ ಕಾರ್ಡನ್ನು, ಕಾರ್ಮಿಕರ ಕಾರ್ಡನ್ನು ನೀಡಲಾಗುವುದು. ತಾಲೂಕಾ ಅಧ್ಯಕ್ಷರು ಯರಗಟ್ಟಿ ಇವರಿಗೆ ಕರೆ ಮಾಡಿ, ಈ ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಬಹುದು.